ಇವತ್ತು ಒಂಥರ ಕಾಮಿಡಿ ಫೆಸ್ಟ್ ಅಂತ ಕರಿಬೋದು, ಬೇಸಿಕಲಿ ಜಾತ್ರೆ ಅಂತ.
ಶಿವನೇ ಶಂಭುಲಿಂಗ, ಬರ್ತೀನಿ ಬರ್ತೀನಿ ಅಂದ ನೀಟ ಮೇಲೆ ಬಂದಿದ್ಯಲ್ಲ ಶಿವ.
ನೀನು ರೆಡಿ ಆಗ್ತೀನಿ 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 ಅಂತ ಎರಡು ಅವರ್ ಮಾಡ್ಬಿಟ್ಟಲ್ಲ ಯಾಕೆ? ಹಸಿವಿಲ್ಲ ಹಸಿವಿಲ್ಲ ಅಂತಾಳೆ, ನೂರೈವತ್ತು ಇಡ್ಲಿ ಒಬ್ಳೆ ತಿಂತಾಳೆ, ನೀನುಗ್ಗಿದ ತೋಟದಲ್ಲೆಲ್ಲ ಒಂದು ಬಾಳೆಗೊನೆ ಇಲ್ಲ.
ರಾಗು
ಗುಂಡಮ್ಮ.
ನೀನಂತ ಕಿತ್ತೋದ ಮಗ ಅಂತ ನಾನು ನೋಡಿದೀನಿ.
ನೀನ್ ನೀನು ಕಿತ್ತದೋಳೆ, ನಾನು ಕಿತ್ತೋಳೆ, ನೀನು ಕಿತ್ತದೋಳೆ, ನೆಟ್ಟಿಗೆ ಮಾತಾಡೋದ್.
ಹೌದು, ನಾನು ಕಿತ್ತೋದ ನನ್ನ ಜೊತೆ ಯಾರಿಗೆ ಫ್ರೆಂಡ್ಶಿಪ್ ಮಾಡ್ತೀಯಾ?
ಮ್ಯಾಗಿ ಗಂಡ್ಸ ಹೆಂಗ್ಸ?
ಹೆಂಗ್ಸು, because ಅದನ್ನ ಮಾಡೋದು ಹೆಂಗ್ಸಲ್ಲ.
ಗಂಡ್ಸು.
ಓ ಶಟ್ ಅಪ್. How ಯಾಕೆ?
ಯಾಕಂದ್ರೆ ಎರಡು ನಿಮಿಷದಲ್ಲಿ ರೆಡಿ ಆಗತ್ತಲ್ಲ ಅದಕ್ಕೆ.
ಹೆಂಗ್ ಬಂದ್ರಿ ನೀವು?
ನಾನು ಆಟೋದಲ್ಲಿ ಬಂದೆ.
ನೀನು?
ನಾನು ಆಟೋದಲ್ಲಿ ಬರುವಂತ ಆರ್ಟಿಸ್ಟ್ ಅಲ್ಲ.
ಮತ್ತೆ
ನನಗೆ ಒಂದು ಡೌಟ್ ಇದೆ.
ಗಂಡ್ಸ ಹೆಂಗ್ಸ ಅಂತಾನ, ಗಂಡ್ಸ ಹೆಂಗ್ಸ ಅಂತಾನ.
ನಿನ್ ಜನ್ಮಕ್ಕೆ ಹೋಗೋ. ಏಯ್
ಪಕ್ಕಾ ಗಂಡ್ಸು ಅವನು.
ಹೌದಾ? ಮಾಡೋದು ಅನಾಚಾರ ಮನೆ ಮುಂದೆ ಬೃಂದಾವನ ಅಂತಾರಲ್ಲ, ಆ ಥರದ್ದು ಇನ್ನೊಂದು ಗಾದೆ ಹೇಳಿ.
ಉಟ್ಕೊಳ್ಳೋದ್ ಸೀರೆ, ಹೊಡಿಯೋದ್ ಮಾತ್ರ ಗಂಟೆ.
ನಾಯಿ.
ಡ್ರೈವಿಂಗಲ್ಲಿದ್ದಾಗ ಕೇರ್ಲೆಸ್ ಆಗಿ ಅಡ್ಡ ಬರೋರ್ಗೆ ಬೈಯೋ ಪದಗಳು.
ಇದೊಂದು ಕಟ್ ಮಾಡ್ಬಿಡಿ ಸರ್, ಇದೊಂದು ಕ್ವಶನ್ ಕಟ್ ಮಾಡ್ಬಿಡಿ ಪ್ಲೀಸ್. ಬೇಡ ಬೇಡಮ್ಮ ಬೇಡಮ್ಮ ಬೇಡ ಬೇಡ ಸರ್, ಇದು ಕ್ವಶನೇ ಇಲ್ಲ.
ಬೇಡ ಸರ್, ನಾನು ತುಂಬಾ ಹೊಲ್ಸಾಗ್ ಬರ್ತೀನಿ. ಏಯ್ ಏಯ್
ಬೇಡ ಬೇಡ ಅಮ್ಮ.
ದಿನಾ ಶೇವ್ ಮಾಡ್ತೀಯಾ?
ಹ್ಮ್
ಎಷ್ಟು ಜನಕ್ಕೆ ಮಾಡ್ತೀಯಾ? ಬೆಡ್ರೂಮಲ್ಲಿ ಮಾಡೋ ಐದು ಕೆಲಸ.
ರೆಡಿ ಆಗೋದು ಮಕ್ಳು. ಕಂಡೆನೆ ಪುಟ್ನಂಜಿ ಕೀರ್ತಿ ಅವನಲ್ಲ, ನಮ್ಮಂತ ಮುತ್ಕೀರ್ನ ಬಂದು ಮಾತಾಡುವಂತನಲ್ಲೇ.
ಲೆಕ್ಕದಯ್ಯ ತೊಗಿರಿ ಖಾರ ಹೋಗುಮ ವಾಪಸ್ಸು.
ಯಾವ ಕಾರಲ್ಲಾದ್ರೂ ಹೋಗು ಮಾಯಿ, ಒಯ್ಯನ್ ಕಾರಲ್ಲಿ ಬ್ಯಾಡ ಕಣೆ ಪುಟ್ಮಲ್ಲಿ.
ಓ ರಾಕೆಟ್ ಬಿಡ್ದಂಗ್ ಬಿಡ್ತಾನೆ ಕಾರನ್ನ.
ನನಗೆ ಮುಟ್ಟು ನನಗೆ ಒಂದ ಎರಡ ಎಲ್ಲ ಬಂದೋಗಿತ್ತು ಕಣೆ ಪುಟ್ಮಲ್ಲಿ.
ನಾನು ಬೆಳಗ್ಗೆನೆ ಮಾಡ್ಕೆ ಬಂದಿದ್ದೆ, ಹಂಗಾಗಿ ನಂಗೇನೂ ಬರಲಿಲ್ಲ.
ಸೊ ಎಲ್ಲರೂ ನಿನ್ನ ಸೀರಿಯಲ್ ನೋಡಿದ್ದಾರೆ, ಸೀರೆ ಉಟ್ಕೊಳ್ಳೋದು ನೋಡಿ ನೋಡೋಣ ನಿಮ್ಮಿಬ್ಬರಲ್ಲಿ ಯಾರು ಫಸ್ಟ್ ಉಡ್ತಾರೆ ಅಂತ. ನಿನಗೆ ಈ ಥರ ಸೀರೆ ಉಟ್ಟಾಗ ಯಾರು ಬಂದು ಮಿಸ್ಬಿಹೇವ್ ಮಾಡೋದು ಆ ಥರ ಎಲ್ಲ ಮಾಡಿದ್ವಾ? ನಿಂಗೂ ಹೆಣ್ಮಕ್ಳಿಗೆ ಆಗೋ ಥರ ಪ್ರಾಬ್ಲಮ್ಸ್ ಏನಾದ್ರು ಆಗುತ್ತಾ?
ನಾನು ಹೆಣ್ಣು ಪಾತ್ರ ಹಾಕಿದಾಗ
ನಾನು ಒಂದ್ ನಾಲ್ಕು ಸೀರೆ ಚೆನ್ನಾಗಿ ಕಾಣ್ತಾನೆ ನಮ್ಮ ಹುಡುಗ ಅಲ್ವಾ ಅಂತ ಹೇಳ್ಬಿಟ್ಟು ಬಾರ್ಡ್ರ್ ಸೀರೆ ಕೊಟ್ಟಿದ್ದೀನಿ ಕಣ್ರಿ. ಹೆಂಗೆ ಮಾಡೋದು ಸ್ವಾಮಿ ನಮ್ದು ಮಕ್ಳಿಗೆಲ್ಲ ನಿಮ್ಗೆ ಏನ್ ಗೊತ್ತು ಸ್ವಾಮಿ, ನಮ್ದು ಕಾಟನ್ ಬಟ್ಟೆಗೆ ಹರಿದ್ಬಿಟ್ಟು ತಿಕ್ಕಕ್ಕೆ ಚಟಿ ಮಾಡ್ತೀವಿ ನಾವು ಗೊತ್ತು. ಆ ಸೀರೆಗೆಲ್ಲ ತಗೊಂಡು ಹೋಗ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದಾನೆ ಒಂದು ಗಂಡಲ್ಲಿ.
ಈ ಕೆಟ್ಟ ಕೆಟ್ಟದಾಗಿ ಬೈಯೋಂಗಿದ್ರೆ ಒಂದು ನಿಮಿಷ ರಾಘು ಹೆಂಗ್ ಬೈತೀಯ?
ದಯವಿಟ್ಟು ಬೇಡ ಸರ್, ಕಷ್ಟಪಟ್ಟು ಇಷ್ಟು ಜನನ ಸಂಪಾದಿಸ್ಕೊಂಡಿದ್ದೀರಾ, ಪ್ಲೀಸ್ ನನ್ನ ಮಾತನ್ನ ನೀವು ಯಾವ್ದನ್ನ ಕೇಳದೆ ಆದ್ರೂ ತೊಂದ್ರೆ ಇಲ್ಲ, ಇದೊಂದು ಮಾತನ್ನ ದಯವಿಟ್ಟು ಬೇಡ ಸರ್.
ನಂಗೆ ಏನಿಲ್ಲ, ಅವಳು ಏನ್ ಹೇಳಿದ್ರು ಬೀಪ್ ಹಾಕೋತೀನಿ ನಾನು.
ನಮ್ಮ ಅಕ್ಕ ಎಂತವಳು ಅಂತ ನನಗೆ ಬಹಳ ಚೆನ್ನಾಗಿ ಗೊತ್ತು.
ಇನ್ನೂ ಕೇಳಿದರೆ ಕಿವಿ ಹೋಯ್ತವೆ. ಬಲ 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 ಬೈಯಲ ಅಬಲ ಬಲ ಬಲ ಯಲ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.